ದೊಡ್ಡ ಹಣ್ಣಿಂದೇನ ಅದು ಚಿಕ್ಕ ಹಣ್ಣಿತ್ತು, ಅದು ಇಟ್ಟಿಟ್ಟೇ.
ಅದೇ ಇಷ್ಟು ದಪ್ಪ ದಪ್ಪ ಇಲ್ಲಿ ಕೂಡ ಇಲ್ಲಿಯೇ ತಗೊಂಡು ಹೋಗ್ತಿದ್ದೆವು ನಾವು.
ಹ್ಮ್.
ಹಾಂ, ಇದೇ ಏನು.
ಹೌದು.
ಹ್ಮ್.
ಇನ್ನು ಬಿಟ್ಟಿಲ್ಲ ಇಲ್ಲಿ. ಅಲ್ಲಿ ಬಿಟ್ಟವಲ್ ಮತ್ತೆ.
ಅದು ಇಷ್ಟಿಷ್ಟು ದಪ್ಪ. ಅದು ಜವಾರಿ, ಆ ಜವಾರಿ ಅದು.
ಅದು ಇಟ್ಟಿಟ ಐತಿ.
ಇದು ಇಲ್ಲಿನ ಬಿಟ್ಟ ನೋಡಲ್ಲಿ.
ಬಿಟ್ಟವ.
ಇಲ್ಲ.
ಹಾ, ಇಲ್ಲ ಇಲ್ಲ, ಏನು ಕಾಣಿಸ್ತಾ ಇಲ್ಲ.
ಇಷ್ಟು ದಪ್ಪ ಆತ ಇದು.
ಕ್ಯಾಮ್ರಾ ಇಲ್ಲೇ ಐತೆ, ನಾನು ನೋಡೇ ಇಲ್ಲ ಇದನ್ನ.
ಇರ್ಲಿ ಬಿಡು, ಇಷ್ಟಿಷ್ಟು ದಪ್ಪ ಆಗ್ತಾವ ನೋಡು. ಇದು ಮೇಲೆ ನೆರಳು ಇಷ್ಟು ದಪ್ಪ.
ನಮ್ಮ ಹೊಲದಲ್ಲಿ ಹಂಗೆ ಇದು ಗಿಡ ಎಲ್ಲ ಕಡಿಸ್ಬಿಟ್ರು JCB.
ಹ್ಮ್. ಹ್ಮ್. ಬಾ.
ಅವನು ಮೊನ್ನೆ ಏನಂದ ಗೊತ್ತ?
ಹ್ಮ್.
ನಿಂಗ್ ಮದ್ವೆ ಆಗಿದೆ ಅಂದ್ರ ಹ್ಞೂ ಅಂದ.
ಹ್ಮ್.
ಮಕ್ಳು ಎಷ್ಟಿದಾರ ಅಂದ್ರೆ ಎರಡು ಅಂದ. ಹೆಸರು ಹೇಳ್ದ ಅವಕ್ಕ.
ಆ.
ಹೆಸರು ಹೇಳ್ದ.
ಆ.
ಎರಡು ಹೆಣ್ ಮಕ್ಳಂತೆ.
ಆ.
ಅಯ್ಯೋ
ಇನ್ನು ಮದ್ವೆನೇ ಆಗಿಲ್ಲ.
ಪಾಪ, ನಾನ್ ಅಂತೀನಿ ಒಂದ್ ಕಣ್ ಕಾಣ್ಸಲ್ಲ, ಮದ್ವೆ ಆಗಿದೆ ನೋಡಂತ. ಅದೇ ಹಣ್ಣು ಒಲ್ಲೆ ಪರಂಗ ಹಣ್ಣು ತಿನ್ನಕ್ಕಾಗಲ್ಲ.
ಇದು ಏನ್ ಗೊತ್ತಾ?
ಹತ್ತಿ ಹಣ್ಣು ಒಂಥರ ಬೇಗ ಬರ್ತವೆ.
ಏನು?
ಯವ್ವ, ಅಂತ ಹಣ್ಣು ಯಾವ್ದೋ ಒಂದ್ ಗಿಡ ಇತ್ತು ಅಲ್ಲಿ.
ಇದೇನ್ ಗಿಡ ಗೊತ್ತಾ?
ಏನದು?
ಕಸಗಸೆ.
ಕಸ್ಕಸಿದ?
ಹ್ಮ್.
ಹೌದಾ?
ತಿನ್ನು ಕಸಗಸೆ, ನೀ ಬಾಯಾಗ ಇಟ್ಕೋ.
ಅಲ್ಲಿ ಹೋಗಿದ್ವಿ ಗಾರ್ಡನ್ ಕೆಲ್ಸಕ್ಕ.
ಹ್ಮ್.
ಅವಳು ಕೊಡ್ತಾ ಇದ್ಲು, ತಿನ್ನು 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 ಅಂತ ಇದ್ಲು.
ಹೊಡಿ ಬಿಡ, ಹಂಗೆ ಇಟ್ಕೋ ಬಾಯಾಗ.
ನನಗೇನ್ ಗೊತ್ತು?
ಕಸಕಸಿ ಅದು.
ಹೌದಾ?
ಹ್ಮ್. ಹೆಂಗಿರ್ತ ಕಸಕಸಿ ಗೊತ್ತಾ?
ಹ್ಮ್.
ಹ್ಮ್, ಅದೇ ಕಸಕಸಿ ಹಣ್ಣು ಅದು.
ವೈಟ್ ಅದು ಎಲ್ಲ ತಿನಿಸು ಬೇಗ ಆದಾಯ ಬರುತ್ತೆ. ಹತ್ತಿ ಹಣ್ಣಿನ ಬೇಗ ಬರಕತ್ ಬಿಡತ್ ನನಗೆ. ಹೊಡ್ಕೊಂಬರ್ತಿಂದ.
ಕಸಕಸಿ ಹಣ್ಣು ತಿಂದಿಲ್ಲ ನೀನು? ಗಸಗಸೆ ಅಂತಾರಲ್ಲ, ಗಸಗಸೆ ಏನಂತೀರಿ ನೀವು?
ಕಸ್ಕಸಿ.
ಹ.
ಕಸ್ಕಸಿ ಕಸ್ಕಸಿ.
ಹ್ಮ್. ಪಾಯಸ ಚಲೋ ಆತಲ್ಲ, ಗಸಗಸೆ ಪಾಯಸ. ಎರಡು ಹೂವ ನೋಡು.
ಅವನ್ ಏನ್ ಮಾಡ್ತೀನಿ ನಡಿ ಹೂವ.
ಹ್ಮ್.
ಅವೇನ್ ಇಟ್ಕನಕರ ಬರಲ್ಲ, ಮಲ್ಲಿಗೆ ಹೂವಿನ ತರನ.
ಹ್ಮ್, ನೋಡಕ್.
ಅವರು ಬಾಯ್ ಕಡೆ. ಹೌಸ್ ಕೀಪಿಂಗ್.
ಹೇಳು, ನನ್ನ ಫೋನ್ ಯಾವ ತರ ತಗೋಬೇಕು?
ಒಂದ್ 10,000 ತಗೋ.
10,000 ತಗೊಳ್ಳ, ಚೆನ್ನಾಗ್ ಬರ್ತೈತೆ ಅದು.
ಹ್ಮ್ ಹ್ಮ್ 10,000 ತಗೋ. ಸುಮ್ಮನೆ ಸಣ್ಣದ ಎದಕ್ ತಗೋತಿ? ಆಸೆ ಆತ ಮತ್ತ ಏ ಫೋಟೋ ತಗೋಬೇಕಿತ್ತು ಅಲ್ಲ. ಆಮೇಲೆ ಮತ್ತೆ ಅದಕ್ಕಿಂತ ಚಲೋ ಬೇಕಾದ್ರೆ ಅದ್ ಮಗನಿಗೆ ಕೊಟ್ಕೆ ತಗೊಳಗತ್ ಮತ್ತೆ 2 ವರ್ಷ, 2 ವರ್ಷ ಆದ್ಮೇಲೆ. ಹೋಗೋಣ.
ಹಂಗ ಒಂದ್ ಬಾ.
ಹ್ಮ್.